ಭಾರತೀಯ ಸಾಮಾಜಿಕ ವಿಜ್ಞಾನ ಸಂಶೋಧನಾ ಸಮಿತಿ ಐಸಿಎಸ್ಎಸ್ಆರ್ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿಂದು ಆಯೋಜಿಸಿರುವ ಎರಡು ದಿನಗಳ ಬುಡಕಟ್ಟು ಸಂಸ್ಕೃತಿ, ಪರಂಪರೆ ಮತ್ತು ಸ್ವದೇಶಿ ಪದ್ಧತಿ ಕುರಿತ ಜನಜಾತಿಯ ಗೌರವ ರಾಷ್ಟ್ರೀಯ ಸಮ್ಮೇಳನವನ್ನು ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಉದ್ಘಾಟಿಸಿದರು. ಐಪಿಎಸ್ ಎಸ್ಆರ್ಎಸ್ ಸದಸ್ಯ ಪ್ರೊಫೆಸರ್ ಧನಂಜಯ್ ಸಿಂಗ್, ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಜಯಕರ ಶೆಟ್ಟಿ, ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಕುಲಪತಿ professor Jalaja, Mount Carmel college principal doctor George Lekha ಮತ್ತಿತರರು ಉಪಸ್ಥಿತರಿದ್ದರು.
Work towards an inclusive
की तेजी से बदलती दुनिया के लिए भी
ಬಳಿಕ ಥಾವರ್ಚಂದ್ ಗೆಹ್ಲೋಟ್, ಭಾರತದಲ್ಲಿ ಬುಡಕಟ್ಟು ಸಮುದಾಯದ ಸಂಸ್ಕೃತಿ, ಭಾಷೆ, ನೃತ್ಯ, ಸಾಮಾಜಿಕ ತಂತ್ರ ಹಾಗೂ ಜೀವನ ಶೈಲಿಯಲ್ಲಿನ ವಿವಿಧತೆಯು ಸುಂದರ ಭಾರತದ ದರ್ಶನವಾಗಿದೆ. ಸಾವಿರಾರು ವರ್ಷಗಳಿಂದ ಬುಡಕಟ್ಟು ಸಮುದಾಯ ಅಸ್ತಿತ್ವದಲ್ಲಿದ್ದು ಅವರ ಸಾಂಸ್ಕೃತಿಕ ಪರಂಪರೆ ಐತಿಹಾಸಿಕವಾದದ್ದು. ಈ ಸಮುದಾಯದ ಭವಿಷ್ಯ, ಅಭಿವೃದ್ಧಿ ಕುರಿತ ಇಂತಹ ರಾಷ್ಟ್ರೀಯ ಸಮ್ಮೇಳನಗಳು ಪ್ರಸ್ತುತವಾಗಿವೆ ಎಂದು ಹೇಳಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ಸಮುದಾಯದ ನಾಯಕ ಬಿರ್ಸಾ ಮುಂಡಾ ಅವರ ಪಾತ್ರ ಮಹತ್ವದಾಗಿದೆ. ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಧಾರ್ಮಿಕ ಆಂದೋಲನದಲ್ಲಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದರು ಎಂದು ಹೇಳಿದರು.
मेडिसिन प्लांट के माध्यम से हमको आयुर्वेद में बहुत सारी दवाएं देने का भी काम किया है, जो आज हमारे लिए जीवन उपयोगी सिद्ध हो रही है। स्वदेशी का अर्थ केवल स्थानीय उत्पादन नहीं, बल्कि आत्मनिर्भरता, आत्मगौरव और प्रकृति के साथ संतुलन भी है।
Professor Dhananjay Singh, ವಿಕಸಿತ ಭಾರತ ಸಾಕಾರದಲ್ಲಿ ಬುಡಕಟ್ಟು ಸಮುದಾಯದ ನಾಯಕ ಬಿರ್ಸಾ ಮುಂಡಾ ಅವರು ಇಂದಿನ ಯುವ ಜನಾಂಗಕ್ಕೆ ಪ್ರೇರಣೆಯಾಗಿದ್ದಾರೆ ಎಂದು ಹೇಳಿದರು.
And the role of in our freedom movement, Birsa Munda ji, even as we celebrate the one hundred fiftieth birth anniversary of the great soil of this great land.
history, where we see that the students.
ಪ್ರಾಂಶುಪಾಲರಾದ Doctor George ಲೇಖ, ಇಪ್ಪತ್ತೊಂದನೇ ಶತಮಾನದಲ್ಲಿ ಬುಡಕಟ್ಟು ಸಮುದಾಯದ ಇತಿಹಾಸ, ಆಡಳಿತ, ಸುಸ್ಥಿರತೆ ಮತ್ತು ಸಾಮಾಜಿಕ ನ್ಯಾಯ ಕುರಿತ ಚರ್ಚೆ ಈ ಸಮ್ಮೇಳನದ ಪ್ರಮುಖ ಉದ್ದೇಶವಾಗಿದೆ. ದೇಶದ ವಿವಿಧೆಡೆಯಿಂದ ವಿದ್ಯಾರ್ಥಿಗಳು, ಸಮುದಾಯದ ಮುಖಂಡರು, ತಜ್ಞರು ಪಾಲ್ಗೊಂಡಿದ್ದಾರೆ ಎಂದು ಹೇಳಿದರು.
Nice to hear from Mount Carmel that they are taking the roots of the Indian culture.